ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಶಕ್ತಿಶಾಲಿ ಮಂತ್ರ, ಆ ಶಕ್ತಿಶಾಲಿ ಮಂತ್ರ ಕಾರ್ಯವನ್ನ ಮಾಡದೇ ಇರಲಿಕ್ಕೆ ಕಾರಣ ಏನು? ಯಾವುದೇ ಶಕ್ತಿಶಾಲಿ ಮಂತ್ರ ಕಾರ್ಯವನ್ನ ಮಾಡಲಿಕ್ಕೆ ಕಾರಣ ಏನು? ಕಾರ್ಯವನ್ನ ಮಾಡದೇ ಇರಲಿಕ್ಕೆ ಕಾರಣ ಏನು? ಈಗ ಶಕ್ತಿಶಾಲಿ ಮಂತ್ರ ಅಂದ್ರೆ ಯಾವುದು ಅನ್ನೋದನ್ನ ಮೊದಲು ತಗೋಬೇಕು. ಶಕ್ತಿಶಾಲಿ ಮಂತ್ರ ಅದಾಗಿರುತ್ತೆ ಯಾವುದು? ನಿತ್ಯ ನಿರಂತರ ಜಪವನ್ನು ಮಾಡಿ ದೈವ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಮಂತ್ರ. ನಂತರದಲ್ಲಿ ತಾಂತ್ರಿಕ ಮಂತ್ರಗಳೇ ಆಗಿರ್ಬೋದು, ಸಿದ್ಧಿ ಶಕ್ತಿಯನ್ನ ಪಡೆಯಲು ಮಾಡ್ಕೊಂಡಿರ್ತಕ್ಕಂಥ ಮಂತ್ರ, ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಮಂತ್ರ. ಹಾಗೆಯೇ ಯಾವುದು ಹಾನಿಕಾರಕ ಅಂತ ಸಮಸ್ಯೆಗಳ ನಿವಾರಣೆಗೆ ಕಾರ್ಯವನ್ನ ಮಾಡಿರ್ತಕ್ಕಂಥ ಮಂತ್ರ, ಅದರಲ್ಲಿ ದೈವದ ಅನುಗ್ರಹ ಪ್ರಾಪ್ತಿಯಾಗಿರ್ತಕ್ಕಂಥದ್ದು, ಇನ್ನಿತ್ಯಾದಿ ಮಂತ್ರಗಳು. ಈ ಮಂತ್ರಗಳು ಶಕ್ತಿಶಾಲಿಯಾಗಿದ್ದು ಸಿದ್ಧಿಯನ್ನು ಪಡೆದಿರ್ಬೋದು, ದೈವಕೃಪೆಗೆ ಪಾತ್ರ ಆಗಿರ್ಬೋದು, ಇನ್ನು ಬೇರೆ ರೀತಿಯಲ್ಲೂ ಕೂಡ ಇರ್ಬೋದು, ಹಲವು ಕಾರಣ ಇರ್ತ. ಹಾಗಿದ್ದಾಗ ಕಾರ್ಯವನ್ನ ಮಾಡದೇ ಇರ್ಲಿಕ್ಕೆ ಕಾರಣ ಏನು? ಈಗ ಮಂತ್ರಶಕ್ತಿ, ದೈವಶಕ್ತಿ. ನೀವು ಯಾವುದೇ ಒಂದು ಕಲ್ಲನ್ನ ಹೀಗೆ ಎಸ್ತ್ರೆ ಅದು ಬಿದ್ದೇ ಹೋಗ್ಬೇಕು, ಹೀಗೆ ಎಸ್ತ್ರೆ ಅದು ಕೈಯಿಂದ ಮುಂದಕ್ಕೆ ಹೋಗೋದಿಲ್ಲ, ಇಲ್ಲೇನೆ ಅಟ್ಯಾಚ್ ಆಗಿರುತ್ತೆ. ಚಂದ್ರ ಗ್ರಹ ಆಗಿರ್ಬೋದು, ಮಂಗಳ ಗ್ರಹ ಆಗಿರ್ಬೋದು, ಅನ್ಯ ಗ್ರಹದ ರೀತಿಯಾಗಿ ಗುರುತ್ವಾಕರ್ಷಣ ಬಲ ಎಂಬತಕ್ಕಂಥದ್ದು ವ್ಯತ್ಯಾಸವಿದೆ. ಆ ಕಾರಣದಿಂದ ಅದು ಮುಂದಕ್ಕೆ ಹೋಗ್ತಾ ಇಲ್ಲ, ಆ ರೀತಿಯಾಗಿಲ್ಲ. ಈಗ ಒಂದು ಕಲ್ಲಿದ್ದಂತಹ ಪಕ್ಷದಲ್ಲಿ ಅಥವಾ ಒಂದು ಕೈಯಲ್ಲಿ ಒಂದು ವಸ್ತು ಇದ್ದಂತಹ ಪಕ್ಷದಲ್ಲಿ, ಹೀಗೆ ಎಸ್ದಂತಹ ಪಕ್ಷದಲ್ಲಿ ಅದು ಮುಂದೆ ಸಾಗಿಯೇ ಸಾಗುತ್ತೆ. ಹಾಗೆ ಮಂತ್ರವೂ ಕೂಡ. ಈಗ ಯಾವೊಂದು ಶಕ್ತಿಶಾಲಿ ಮಂತ್ರ ಜಾಗೃತವಾಗಿತ್ತು, ದೈವ ಕೃಪೆಗೆ ಪಾತ್ರ ಆಗಿತ್ತು, ಅದು ಕಾರ್ಯ ಕಾರ್ಯವನ್ನ ಮಾಡದಿರಲು ಕಾರಣಗಳನ್ನ ತಿಳಿಯೋದಾದ್ರೆ, ಯಾವಾಗ ಯಾವ ಮಂತ್ರದ ಆಧಾರದ ಮೇಲೆ ಕಾರ್ಯವಿಧಾನವನ್ನ ಮಾಡ್ಲಾಗ್ತಾ ಇರುತ್ತೆ. ಈಗ ಮಂತ್ರ ಕಾರ್ಯ ಮಾಡ್ಲಿಕ್ಕೆ ಬಳಸೋದು ಅಂತ ಸಂದರ್ಭದಲ್ಲಿ ಎದುರಿಗೆ ಇರ್ತಕ್ಕಂಥ ವಿಷಯದಲ್ಲಿ ಯಾವುದು, ಈಗ ನೀವು ಮಂತ್ರ ಸಿದ್ಧಿಯನ್ನ ಪಡೆದಿದ್ರೆ ಅದರ ಯಾವುದೋ ಒಂದು ಕಾರ್ಯಕ್ಕೆ, ಪ್ರಯೋಗಕ್ಕೆ ನೀವು ಬಳಕೆಯನ್ನು ಮಾಡ್ತೀರಿ. ಅಂತ ಸಂದರ್ಭದಲ್ಲಿ ಆ ಮಂತ್ರ ಕಾರ್ಯ ಮಾಡಬೇಕು, ದೈವಶಕ್ತಿ ಕಾರ್ಯವನ್ನ ಮಾಡ್ಬೇಕಂದ್ರೆ ಅದು ಪೂರ್ಣ ನಿರ್ಧಾರಿತ ಅಂತಿಮ ಸ್ಥಿತಿಯಲ್ಲಿ ಫಲಿತಾಂಶವನ್ನು ನೀಡೋದಕ್ಕೆ ಯಾವುದು ಕಾರ್ಯ ಘಟ್ಟ, ಘಟ್ಟ ಅಂದ್ರೆ ಅವಧಿ, ನಂತರದಲ್ಲಿ ಅಂತಿಮ ಪರಿಣಾಮ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಸಿದ್ಧಿಯ ಮಂತ್ರಗಳು ಕಾರ್ಯವನ್ನು ಮಾಡ್ತಾರೆ. ಈಗ ಯಾವುದೇ ಒಂದು ವಿಷಯ, ಈಗ ಸಾಡೆ ಸಾತಿ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಶನ್ಮಾದೇವನ ಪ್ರವೇಶ ಇದ್ದಂತಹ ಪಕ್ಷದಲ್ಲಿ ಪಕ್ಷದಲ್ಲಿ ಎಲ್ಲ ಇರುತ್ತೆ.
ಆ ಸಂದರ್ಭದಲ್ಲಿ ಯಾವುದೇ ಒಂದು ನ್ಯಾಯ ನಿರ್ಣಯವನ್ನ ಮಾಡ್ಬೇಕಂದ್ರೆ ಅವಕಾಶಗಳನ್ನ ಕೊಡಲಾಗುತ್ತೆ ಮನುಷ್ಯನಿಗೆ ಸರಿ ತಪ್ಪು ತಿದ್ದಿಕೊಳ್ಳಿಕ್ಕೆ. ಅಂತಹ ಸಂದರ್ಭದಲ್ಲಿ ಯಾವಾಗ ಕಾಲಘಟ್ಟ ಎಂಬತಕ್ಕಂಥದ್ದು ಇನ್ನೂ ಪರಿವರ್ತನೆಗಿದೆ, ಅವಕಾಶದ ಅವಧಿಯಲ್ಲಿದೆ, ಅಂತ ಸಂದರ್ಭದಲ್ಲಿ ನಿಮ್ಮ ಮಂತ್ರವನ್ನ ಹೇಳಿ ಕಾರ್ಯವನ್ನು ಮಾಡು ಅಂದಂತಹ ಪಕ್ಷದಲ್ಲಿ ಕಾರ್ಯವನ್ನ ಮಾಡುವುದಿಲ್ಲ. ಏಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಯಾವುದೇ ಸಿದ್ಧಿ ಶಕ್ತಿಗಳು ಕಾರ್ಯವನ್ನು ಮಾಡ್ಬೇಕಂದ್ರೆ ಅದು ಇನ್ನೊಬ್ಬ ವ್ಯಕ್ತಿಯ ವಿರುದ್ಧ ಇರುತ್ತೆ, ಒಬ್ಬ ವ್ಯಕ್ತಿಯ ವಿರುದ್ಧ, ಒಂದು ಗುಂಪಿನ ವಿರುದ್ಧ, ಅಥವಾ ಒಂದು ಸಮೂಹದ ವಿರುದ್ಧ, ಅಥವಾ ಯಾವುದೋ ಒಂದು ಪ್ರಕೃತಿಯ ವಿರುದ್ಧ ಯಾವುದೇ ಕಾರ್ಯ ಆಗಿರ್ಬೋದು. ಆ ಸಂದರ್ಭದಲ್ಲಿ ಸರಿ ತಪ್ಪು ತಿದ್ದಿಕೊಳ್ಳಲು ಇದು ಕರ್ಮಭೂಮಿ. ಹಾಗಾಗಿ ಕರ್ಮದ ಹಾನಿಕಾರಕ ಕರ್ಮದ ಫಲವನ್ನು ಕಳೆದುಕೊಳ್ಳಲು ಸುಕರ್ಮವನ್ನು ಅನುಭವಿಸಲು ಇರ್ತಕ್ಕಂಥ ಭೂಮಿ. ಹಾಗಾಗಿ ಹಾನಿಕಾರಕ ಇದ್ದಂತಹ ಪಕ್ಷದಲ್ಲಿ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗುತ್ತೆ. ಈ ಅವಕಾಶದ ಅವಧಿ ಇದ್ದಾಗ ಶನಿಮಹಾದೇವ ಅಂತಿಮ ನಿರ್ಧಾರವನ್ನು ಕೊಡೋದಿಲ್ಲ. ಈಗ ಅದನ್ನೇ ಸಿದ್ಧಿ ಶಕ್ತಿ ಅಂತಾನೆ ನೀವು ತಗೊಳ್ಳಿ. ಸಿದ್ಧಿ ಶಕ್ತಿ ಅಂತ ನೀವು ತೆಗೆದುಕೊಂಡಂತಹ ಸಂದರ್ಭದಲ್ಲಿ ಸಿದ್ಧಿ ಶಕ್ತಿಗಳು ಕೂಡ ಅಷ್ಟೇ ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ, ನಕಾರಾತ್ಮಕ ಬೇಡ, ನಕಾರಾತ್ಮಕಕ್ಕೆ ನಿಯಮ ಇಲ್ಲ, ವಾಗ್ದಾನ ತಗೊಂಡ್ರೆ ಮುಗೀತು. ಸಕಾರಾತ್ಮಕ ಮಂತ್ರ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆಗ ಅದು ಅಂತಿಮ ಸ್ಥಿತಿಯಲ್ಲೇ ಯಾವ ಅವಕಾಶಗಳನ್ನ ಸಾಮ ವೇದ ಈ ವಿಧಾನವನ್ನು ಅನುಸರಿಸಿದ ನಂತರದಲ್ಲೇ ಅಂತಿಮವಾಗಿ ದಂಡ ಎಂಬತಕ್ಕಂಥ ವಿಧಾನಕ್ಕೆ ಬಂದಾಗ ನೀವು ಮಂತ್ರಶಕ್ತಿಯನ್ನು ಪ್ರಯೋಗ ಮಾಡಿದರೆ ಸಿದ್ಧಿಶಕ್ತಿಯದ್ದು ಅಂತ ಸಂದರ್ಭದಲ್ಲಿ ಅದು ಕಾರ್ಯವನ್ನು ಮಾಡುತ್ತೆ. ಇನ್ನೂ ಹಂತಗಳು ನಡೆಯುವಾಗ ನಿಮ್ಮ ಸಿದ್ಧಿಯಾಗಿರಬಹುದು, ಬಲಶಾಲಿ ಮಂತ್ರಗಳಾಗಿರ್ಬೋದು, ದೈವಶಕ್ತಿಯಾಗಿರ್ಬೋದು, ಯಾವುದೂ ಕಾರ್ಯ ಮಾಡೋದಿಲ್ಲ. ಇದು ನಿಮ್ಗೆ ಅರಿವಿರಲಿ. ಮತ್ತು ಆ ಮಂತ್ರ ಮತ್ತು ಸಿದ್ಧಿ ಶಕ್ತಿಯ ಪ್ರಯೋಗ ಮತ್ತು ಬಳಕೆ ಯಾವಾಗ ಮಾಡಬೇಕು ಎಂಬತಕ್ಕಂಥದ್ದು ಒಬ್ಬ ಮಂತ್ರಸಿದ್ಧ ವ್ಯಕ್ತಿಗೆ, ಯೋಗ್ಯ ವ್ಯಕ್ತಿಗೆ, ಸಾಧಕನಿಗೆ, ಸಿದ್ಧಿಪುರುಷನಿಗೆ, ತಪಸ್ವಿಗೆ ತಿಳಿದಿರ್ಬೇಕು. ಶಕ್ತಿಶಾಲಿ ಮಂತ್ರಗಳು ಅನ್ನಂಥ ಪಕ್ಷದಲ್ಲಿ ನಿಮ್ಗೆ ನೆನಪಿರಲಿ, ಇದರಲ್ಲಿ ಶಕ್ತಿಶಾಲಿ ಮಂತ್ರಗಳಲ್ಲಿ ಧ್ವಂಸವೇ ಅಡಗಿರುತ್ತೆ. ಶಕ್ತಿಶಾಲಿ ಮಂತ್ರಗಳೇನಿದೆ, ಇನ್ನೊಂದು ಸಂಯೋಜನೆಯನ್ನ ಮಾಡಲು, ಏನು ಪ್ರಾಕೃತಿಕವಾಗಿ ಸಕಾರಾತ್ಮಕವಾಗಿ, ಅದು ದೇಹಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಪರಿಸರ ಆಗಿರ್ಬೋದು, ಅಲ್ಲಿ ಪ್ರಾಕೃತಿಕವಾಗಿ ಸಂಯೋಜನೆ ಅಥವಾ ಸೃಷ್ಟಿಯನ್ನ ಮಾಡ್ಲಿಕ್ಕೂ ಕೂಡ ಮಂತ್ರದ ಕಾರ್ಯ ಆಗತ್ತೆ. ಆದ್ರೆ ಇದ್ರಲ್ಲಿ ಬಲಶಾಲಿ ಮಂತ್ರಗಳಲ್ಲಿ ವಿಧ್ವಂಸ ಕೃತ್ಯಗಳು ಕೂಡ ನಡೀತಾವೆ. ಅಂದ್ರೆ ಹಾನಿ, ನಷ್ಟಗೊಳಿಸ್ತಕ್ಕಂಥದ್ದು, ದುಷ್ಟತೆಯ ಸಂಹಾರವನ್ನು ಮಾಡ್ತಕ್ಕಂಥದ್ದು. ಈ ವಿಧಾನದಲ್ಲಿ ಯಾವುದು ಬಲಶಾಲಿ ಮಂತ್ರಗಳು ನೀವು ನೋಡೋದಾದ್ರೆ ತಾಂತ್ರಿಕ ಮಂತ್ರಗಳು ಅದರಲ್ಲಿ ವಿಧ್ವಂಸ ಕೃತ್ಯವನ್ನ ಮಾಡ್ತಕ್ಕಂಥ ಮಂತ್ರಗಳು, ಈ ರೀತಿಯಾದಂತಹ ಮಂತ್ರಗಳು ಇದ್ದಂತಹ ಪಕ್ಷದಲ್ಲಿ ಶಕ್ತಿಶಾಲಿ ಆಗಿರ್ತಾವ. ಅವು ಕಾರ್ಯವನ್ನು ಮಾಡೋದು ಪ್ರಥಮ ಮಧ್ಯಮ ಹಂತದಲ್ಲಿ ಅವು ಮಾಡೋದೇ ಇಲ್ಲ, ಹೋಗಿ ವಾಪಸ್ ಬರ್ತಾವೆ. ಈಗ ನೀವು ನೋಡಿರ್ತೀರಿ ಪೌರಾಣಿಕ ಧಾರಾವಾಹಿಗಳಲ್ಲಿ ಅಥವಾ ಕಥೆಗಳಲ್ಲಿ ನಮ್ಮ ಪೂರ್ವಜರೆಲ್ಲ ನಡ್ಕೊಂಡಿರೋದು, ಆ ದೇವತೆಗಳು ರಾಕ್ಷಸರು ಯುದ್ಧ ಇತ್ಯಾದಿ ಸಂದರ್ಭದಲ್ಲಿ ಯಾವುದೇ ಒಂದು ಬಾಣದ ಬತ್ತಳಿಕೆಯಿಂದ ಬತ್ತಳಿಕೆಯಿಂದ ಬಾಣವನ್ನ ಬಿಟ್ಟಂತಹ ಸಂದರ್ಭದಲ್ಲಿ ಯಾರು ಶರಣರಾಗ್ತಾರೆ, ಅದು ಎಂತಹ ಶಕ್ತಿಶಾಲಿ ಆದ್ರೂ ಅಷ್ಟೇ, ಬ್ರಹ್ಮಾಸ್ತ್ರವನ್ನೇ ನೀವು ನೋಡಿ, ಯಾರು ಶರಣಾಗ್ತಾರೆ, ಸುದರ್ಶನಾಸ್ತ್ರವನ್ನಾದ್ರೂ ನೋಡಿ, ಹಾಗೆ ಯಾವುದೇ ಆಗಿರ್ಬೋದು, ಮಯೂರಾಸ್ತ್ರ ಆಗಿರ್ಬೋದು, ನಾಗಾಸ್ತ್ರ ಆಗಿರ್ಬೋದು, ಪಾಶುಪತಾಸ್ತ್ರ ಆಗಿರ್ಬೋದು, ಯಾವುದೇ ಅಸ್ತ್ರಗಳಾಗಿರ್ಬೋದು, ಯಾರು ಶರಣಾಗ್ತಾರೆ, ಇದನ್ನ ಬಳಕೆ ಮಾಡೋದು ತಿದ್ಕೊಳ್ಳಿಕ್ಕೆ, ಯಾರು ಶರಣಾಗ್ತಾರೆ ಅಂತಹ ಸಂದರ್ಭದಲ್ಲಿ ಆ ಒಂದು ಶಕ್ತಿಶಾಲಿ ಯಂತ್ರವೂ ಕೂಡ ಕಾರ್ಯ ಮಾಡೋದಿಲ್ಲ. ಮಂತ್ರ, ಬಾಣ ಸಾಕ್ತಕ್ಕಂಥದ್ದು ತಂತ್ರ, ಹಾಗೆಯೇ ಯಂತ್ರ, ಇವು ಮೂರು ಕೂಡ ಸೇರಿದೆ. ಅಂದ್ರೆ ಶಕ್ತಿಶಾಲಿ. ಇದು ವಿಧಾನ ಏನು? ಅದರ ಬಳಕೆ ಮಾಡ್ಬೇಕಂದ್ರೆ ಆ ದೈವ ಶಕ್ತಿಗೆ ಸಂಬಂಧಪಟ್ಟಂತ ಮಂತ್ರ ಸಂಯೋಜನೆ ಅಥವಾ ಮಂತ್ರವನ್ನು ಪಠಣೆಯನ್ನ ಮಾಡ್ಲೇಬೇಕು ಅಲ್ವಾ? ಇದನ್ನ ನೀವು ನೋಡಿರ್ತೀರಿ. ಹಾಗಿದ ಮೇಲೆ ಎಲ್ಲಿ ಶರಣಾಗತಿ ಇರುತ್ತೆ ಅಂತ ಸಂದರ್ಭದಲ್ಲಿ ಮೊದಲನೇ ವಿಧಾನ, ಇನ್ನೂ ಸಮಯಾವಕಾಶ ಇದ್ದಾಗ ಮಂತ್ರಗಳು ಕಾರ್ಯ ಮಾಡೋದಿಲ್ಲ. ಎರಡನೆಯದು, ಶರಣಾಗತಿಯಾದಾಗ ಮಂತ್ರಗಳು ಕಾರ್ಯವನ್ನು ಮಾಡೋದಿಲ್ಲ. ಮೂರನೇದಾಗಿ, ಆ ದೈವ ಚಿತ್ತ ಬದಲಾದರೆ ಕಾರ್ಯ ಮಾಡೋದಿಲ್ಲ. ಏಕೆಂದ್ರೆ ದೈವಶಕ್ತಿ ಯಾವುದೇ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ ಒಂದು ನಿಮಿತ್ತ ಅಂತ ಒಂದು ದೇಹವನ್ನು ಆಯ್ಕೆ ಮಾಡ್ಕೊಂಡಿದ್ರೆ, ಒಂದು ಜೀವವನ್ನ ಆಯ್ಕೆ ಮಾಡ್ಕೊಂಡಿದ್ರೆ, ಆ ಸಂದರ್ಭದಲ್ಲಿ ಸೃಷ್ಟಿಯ ಪರಿವರ್ತನೆ ಇತ್ಯಾದಿ ಕಾರ್ಯಗಳು ಕಾರಣಗಳಿಗೂ ಕಾರಣ ಬದಲಾದ್ರೆ, ಕಾರಣಗಳಿಗೂ ಕಾರಣ ಅಂದ್ರೆ ನಿಮ್ಗೆ ಗೊತ್ತಾಗದೇ ಇದ್ರೆ ಸೃಷ್ಟಿಯಲ್ಲಿ ನಡೀತಕ್ಕಂಥ ಕಾರ್ಯಗಳೇನು, ಕಾರಣಗಳೇನು, ಇದನ್ನ ಮೆಡಿಟೇಷನ್ ನ ಒಂದನೇ ಎರಡನೇ ವಿಡಿಯೋದಲ್ಲಿ ಹೇಳಿದ್ದೇನೆ ಕಲೆಗಳ ಬಗ್ಗೆ, ಅದರಲ್ಲಿ ನೀವು ನೋಡಿ ವಿವರ ಅದರಲ್ಲಿದೆ. ಕಾರಣಗಳಿಗೂ ಕಾರಣಗಳು ಬದಲಾದಂತಹ ಪಕ್ಷದಲ್ಲಿ ಆಗ ಮಾತ್ರ ಶಕ್ತಿಶಾಲಿ ಮಂತ್ರಗಳು ಈ ಹಿಂದಿನ ಕಾಲಕ್ಕೂ ಪ್ರಸ್ತುತ ಇದೆ, ನಡೆಯುತ್ತಿಲ್ಲ, ಶಕ್ತಿಶಾಲಿ ಮಂತ್ರಗಳು ಕಾರ್ಯವನ್ನು ಮಾಡೋದಿಲ್ಲ. ಜೊತೆಗೆ ಕೇವಲ ಅಸ್ತ್ರಗಳಿಗೆ ಸಂಬಂಧಪಟ್ಟಂತೆ, ಮಂತ್ರಗಳಿಗೆ ಸಂಬಂಧಪಟ್ಟಂತೆ, ಶಕ್ತಿಗೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನು ನೋಡ್ತಕ್ಕಂಥದ್ದಲ್ಲ. ಯಾವೊಬ್ಬ ಮನುಷ್ಯ, ಭಕ್ತ, ಸಿದ್ಧಿ, ಸಾಧಕ, ಸನ್ಯಾಸಿ, ತಪಸ್ವಿ ಇತ್ಯಾದಿ ಉತ್ಕೃಷ್ಟರು, ಪರಮಶ್ರೇಷ್ಠರು ಯಾರೇ ಆಗಿರ್ಬೋದು, ಆ ಒಂದು ಶಕ್ತಿಯ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮಂತ್ರಗಳು ಕಾರ್ಯವನ್ನು ಮಾಡೋದಿಲ್ಲ, ಶಕ್ತಿ ಕಾರ್ಯವನ್ನು ಮಾಡೋದಿಲ್ಲ. ಇದು ಸಕಾರಾತ್ಮಕತೆಯಲ್ಲಿ ಮಾತ್ರ. ಆದ್ರೆ ನಕಾರಾತ್ಮಕತೆ ಆಗದಿ ಆಗಿಲ್ಲ. ನಾನು ನಿನ್ನ ಮಂತ್ರ ಜಪ ಮಾಡಿದ್ದೀನಿ, ನಿನ್ಗೆ ಬಲಿ ಕೊಟ್ಟಿದ್ದೀನಿ, ನಿನ್ಗೆ ಪೂಜೆ ಮಾಡಿದ್ದೀನಿ, ನಿನ್ ಪ್ರಾರ್ಥನೆ ಮಾಡಿದ್ದೇನೆ, ನನಗೆ ಕೊಡುವ ವಾಗ್ದಾನ ಮರು ಮಾತನಾಡದೆ, ಮರು ಪ್ರಶ್ನಿಸದೆ ನಾನು ಏನು ಆದೇಶವನ್ನು ಕೊಡ್ತೀನಿ ಆ ಕಾರ್ಯವನ್ನು ನೀನು ಮಾಡ್ಕೊಂಡು ಬಿಡಬೇಕು, ಆಯ್ತು ಅಂತ. ಇದು ಯಾವುದ್ರಲ್ಲಿ ಸಾಧ್ಯ ಇದೆ? ತಾಂತ್ರಿಕ ಕಾರ್ಯದಲ್ಲಿ, ದುಷ್ಟ ಕಾರ್ಯ, ದುಷ್ಟ ಕಾರ್ಯದಲ್ಲಿ ಸಾಧ್ಯ ಇದೆ. ಇದಕ್ಕೂ ಈ ಒಂದು ವಿಡಿಯೋದ ವಿಷಯಕ್ಕೂ ಸಂಬಂಧ ಇಲ್ಲ. ಯಾಕೆಂದ್ರೆ ತಾಂತ್ರಿಕ ವಿಚಾರದಲ್ಲಿ ಯಾವುದೇ ನಿಯಮ, ಧರ್ಮ, ನ್ಯಾಯ ಎಂಬತಕ್ಕಂಥದ್ದು ಇರೋದಿಲ್ಲ. ಆದ್ರೆ ಯಾವಾಗ ನೀವು ಪೂಜೆಯನ್ನ ಮಾಡಿರ್ತೀರ, ಪ್ರಾರ್ಥನೆಯನ್ನ ಮಾಡಿರ್ತೀರಾ, ಮಂತ್ರದ ಸಾಧನೆಯನ್ನ ಮಾಡಿರ್ತೀರಾ, ಸಿದ್ಧಿಯನ್ನ ಮಾಡಿರ್ತೀರ, ಶಕ್ತಿಯನ್ನ ಪಡೆದಿರ್ತೀರಾ, ಅದಕ್ಕೆ ಸಂಬಂಧಪಟ್ಟಂತ ಆಚರಣೆಯನ್ನ ನೀವು ಮಾಡಿರ್ತೀರ, ಅವುಗಳು ಕಾರ್ಯವನ್ನು ಮಾಡ್ಬೇಕಂದ್ರೆ ವಿಫಲತೆ ಆದ್ರೆ ನೀವು ಮನಸ್ಸನ್ನು ಕುಗ್ಗಿಸಿಕೊಳ್ತಕ್ಕಂಥದ್ದಲ್ಲ, ಅದರ ಅಂತರ್ಗರ್ಭಿತ ವಿಷಯಗಳನ್ನ ಅರಿತಕ್ಕಂಥದ್ದು ಅಗತ್ಯ. ಎಲ್ಲಿ ದೈವಿಕ ಕಾರ್ಯಗಳು ಅಲ್ಲಿ ಸಕಾರಾತ್ಮಕ ಪರಿಣಾಮಗಳೇ ಇರುತ್ತೆ. ಅದು ಮಂತ್ರ, ಯಂತ್ರ, ತಂತ್ರ ಯಾವುದೇ ಮೂಲಕ ಆದ್ರೂ ಸರಿ, ಭಕ್ತಿಯ ಮೂಲಕ ಆದ್ರೂ ಸರಿ. ಆದ್ರೆ ಎಲ್ಲಿ ನಕಾರಾತ್ಮಕತೆ ಇರುತ್ತೆ ಅಲ್ಲಿ ನಿಯಮ, ನ್ಯಾಯ, ಧರ್ಮ ಯಾವುದೂ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿಲ್ಲ. ಅದು ಯಾವಾಗ ಕಾರ್ಯ ಮಾಡೋಲ್ಲ. ದಂಡಂ ದಶಗುಣಂ ಭವೇ. ಯಾವ ತಂತ್ರ ಹಾನಿಕಾರಕ ಯಾವ ಕಾರ್ಯ ಮಾಡೋದಿಲ್ಲ. ದಂಡಂ ದಶಗುಣಂ ಭವೇ. ನೀತಿ ನಿಯಮವನ್ನು ಮೀರಿ ನಾನು ಶಕ್ತಿ ಇದ್ದೀನಿ ಅನ್ಕೊಂಡು ಯಾವುದೇ ದುಷ್ಟಶಕ್ತಿ ಮಾಡ ಒಂದು ದಾಳಿಯನ್ನು ಮಾಡಿದಂತಹ ಪಕ್ಷದಲ್ಲಿ ಅದರ ಸಂಹಾರ ಯಾವಾಗ ಆಗುತ್ತೆ? ಆಗಲೇ ಅದು ಬಗ್ಗೋದು, ಆಗಲೇ ಅದು ನಷ್ಟವಾಗೋದು, ಆಗಲೇ ಅದು ಕಾರ್ಯ ಮಾಡೋದಿಲ್ಲ. ಅದನ್ನು ಬಿಟ್ಟು ಬೇರೆ ಇನ್ಯಾವ ಮಾರ್ಗ ಕೂಡ ಇರೋದಿಲ್ಲ. ಯಾಕೆಂದ್ರೆ ನೀತಿ ನಿಯಮ ಇತ್ಯಾದಿ ಇದೆಲ್ಲ ಸತ್ತೋಗಿರ್ತಾವ ಅವರಲ್ಲಿ. ಒಬ್ಬ ತಾಂತ್ರಿಕನಾಗಿರ್ಬೋದು, ತಾಂತ್ರಿಕ ಕಾರ್ಯವನ್ನು ಮಾಡ್ತಕ್ಕಂಥವ್ರಾಗಿರ್ಬೋದು, ಮತ್ತು ತಂತ್ರದ ಕಾರ್ಯವನ್ನ ಆಚರಣೆಗೆ ಬರ್ತಕ್ಕಂಥ ದುಷ್ಟ ಆತ್ಮ ಆಗಿರ್ಬೋದು, ಅದಕ್ಕೆ ಯಾವುದೇ ಹೆಸರಿರ್ಬೋದು, ಎಷ್ಟು ಶಕ್ತಿಶಾಲಿಯಾಗಿರ್ಬೋದು, ಅಲ್ಲಿ ನ್ಯಾಯ ಇರೋದಿಲ್ಲ. ಅಲ್ಲಿ ಏನಾಗುತ್ತೆ? ದಂಡಂ ದಶಗುಣಂ ಭವೇ. ದಂಡವನ್ನು ನೀಡಿದಂತಹ ಪಕ್ಷದಲ್ಲಿ ಸುಮ್ಮನಾಗೋದು, ಅಥವಾ ತನ್ನ ನಷ್ಟವನ್ನು ಪಡ್ಕೊಳ್ಳೋದು, ಅಥವಾ ತನ್ನ ಶಕ್ತಿಯನ್ನು ಬಂಧಿಸ್ಕೊಳ್ಳೋದು, ಅಥವಾ ಓಡ್ ಹೋಗೋದು, ಈ ತರದ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಯಾವುದು? ದುಷ್ಟತೆ ಎಂಬತಕ್ಕಂಥದ್ದು ಇದ್ದಾಗ. ಮಂತ್ರ, ತಾಂತ್ರಿಕ ಮಂತ್ರ, ಸಾತ್ವಿಕ ಮಂತ್ರ, ವೈದಿಕ ಮಂತ್ರ, ಶಾಬರ ಮಂತ್ರ, ಅಗೋಚರ ಮಂತ್ರ, ಗುಪ್ತ ಮಂತ್ರ, ಗುಹ್ಯ ಮಂತ್ರ, ಇದರಲ್ಲಿ ಬೇರೆ ಬೇರೆ ಇದೆ. ಗುಹ್ಯ ಅಂದ್ರೂ ಒಂದೇ, ನಿಗೂಢ ಅಂದ್ರೂ ಒಂದೇ, ರಹಸ್ಯ ಅಂದ್ರೂ ಒಂದೇ. ಆಹಾ, ಆ ರೀತಿಯಾಗಿರೋದಿಲ್ಲ, ಅದು ಬೇರೆ ಬೇರೆ, ಪ್ರಾಕೃತಿಕವಾಗಿ ಬೇರೆ ಬೇರೆ ಇರುತ್ತೆ. ಹಾಗೆ ಯಾವ ಮಂತ್ರಗಳಿರ್ತಾವೆ ಅವು ಯಾವಾಗ ಕಾರ್ಯವನ್ನು ಮಾಡೋದಿಲ್ಲ ಅಂದ್ರೆ ಅವುಗಳದ್ದೇ ಆದ ಗುಣಲಕ್ಷಣಗಳು ಎಂಬತಕ್ಕಂಥದ್ದಿರುತ್ತೆ. ಮತ್ತು ಯಾರೂ ಆ ಒಂದು ಮಂತ್ರಕ್ಕೆ ಅಥವಾ ಆ ಒಂದು ಶಕ್ತಿಗೆ ಸಂಬಂಧಪಟ್ಟಂತೆ ಸಾಧಕ ಆಚರಣೆಯನ್ನ ಮಾಡುವುದಿಲ್ಲ.
ಶಕ್ತಿ ಸದಾ ಇರೋದಿಲ್ಲ. ಹಾಗೆ ಇದ್ದಿದ್ರೆ ಹಿಂದೆಲ್ಲ ಸಾಕಷ್ಟು ನಮ್ಮ ತಪಸ್ವಿಗಳೆಲ್ಲ ಯಾರಿದ್ರು, ನಮ್ಮ ಪೂರ್ವಜರು, ಹೆಣ್ಣಾಗಿರೋದು, ಗಂಡಾಗಿರೋದು, ಗಾರ್ಗಿ ಆಗಿರ್ಬೋದು, ಯಜ್ಞವಲ್ಕ ಆಗಿರ್ಬೋದು, ಇತ್ತಿತ್ತ ಇತ್ಯಾದಿ ನಮ್ಮ ಋಷಿಮುನಿಗಳು ಯಾರಿರ್ಬೋದು, ಅದು ಶಕ್ತಿ ಹಾಗೆ ಇದ್ದಿದ್ರೆ ಅಲ್ಲಿಂದ ಇಲ್ಲಿವರೆಗೆ ಆಗಿರೋ ಪರಿವರ್ತನೆ ಅಂತಕ್ಕಂಥದ್ದು ನಿಯಮ, ಪರಿವರ್ತನೆ ಆಗಿದ್ದಾರೆ. ಇನ್ನು ಅನ್ಯರು ಸಾಧಕರಿದ್ರು, ಅವರು ಶಕ್ತಿಯನ್ನು ಹಾಗೆ ಇಟ್ಕೋತೀವಿ ಅಂದ್ರೆ ಹಾಗೆ ನಾನು ಇಲ್ಲಿ ಇಲ್ಲೇ ಇರ್ತೀನಿ, ಕಲಿಯುಗದವರೆಗೂ ಇಲ್ಲೂ ಇರ್ತೀನಿ, ಹಾ ಇವರೆಲ್ಲ ಇದ್ದಾರೆ, ಇವ್ರ ಜೊತೆನೇ ಇರ್ತೀನಿ ಅನ್ನೋರು. ಹಂಗಾಗೋದಿಲ್ಲ. ಹಾ ಅದರಲ್ಲೂ ಕೂಡ ಪರಿವರ್ತನೆ ನಿಯಮ ಇಷ್ಟಿಷ್ಟೇ ಹೀಗೀಗೆ ಅಂತ ಇರುತ್ತೆ. ಅಂತ ಸಂದರ್ಭದಲ್ಲೂ ಕೂಡ ಆ ಒಂದು ಅದ್ ಮಂತ್ರಗಳು ಕಾರ್ಯವನ್ನ ಮಾಡೋದಿಲ್ಲ. ಇನ್ನೊಂದು, ಸಾಧಕನಲ್ಲಿ ಹಾನಿಕಾರಕ ಗುಣಲಕ್ಷಣಗಳು ಪರಿವರ್ತನೆ ಆದ್ರೆ ಮತ್ತು ಆ ಮಂತ್ರಕ್ಕೆ ಸಂಬಂಧಪಟ್ಟಂತ ಸರಿಯಾದ ಆಚರಣೆಯನ್ನ ಮಾಡಿ ಶಕ್ತಿಯನ್ನ ತುಂಬತಕ್ಕಂಥದ್ದು, ಶಕ್ತಿಯಲ್ಲಿ ಇರಿಸ್ತಕ್ಕಂಥದ್ದು ಮತ್ತು ಶಕ್ತಿಯನ್ನ ದುರ್ಬಳಕೆ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು, ಶಕ್ತಿಯನ್ನ ಸಕಾರಾತ್ಮಕವಾಗಿ ರಕ್ಷಿಸ್ತಕ್ಕಂಥದ್ದು, ಶಕ್ತಿಯ ಆ ಸದಾ ಕಾಲಕ್ಕೂ ಪ್ರಸ್ತುತ ಇರುವಂತೆ ನೋಡ್ಕೊಳ್ತಕ್ಕಂಥ ಆಚರಣೆ ಒಬ್ಬ ಆ ಮಂತ್ರವನ್ನ ಪಠನೆ ಮಾಡ್ತಕ್ಕಂತಹ ಸಿದ್ಧಿ ಸಾಧಕ ಸಿದ್ಧಪುರುಷರಲ್ಲಿ ಇರುತ್ತೆ. ಇದರ ಕಾರ್ಯವೈಖರಿಯಲ್ಲಿಯೂ ವಿಫಲತೆ ಆದರೂ ಕೂಡ ಅದು ನಡೆಯೋದಿಲ್ಲ. ಯಾವ್ಯಾವ ಕಾರಣಕ್ಕೆ ನಡೆಯೋದಿಲ್ಲ? ಐದಾರು ರೀಸನ್ಗಳು ನಿಮ್ಗೆ ಗೊತ್ತಾಯ್ತು, ಕಾರಣಗಳು ಗೊತ್ತಾಯ್ತು ಯಾವ್ಯಾವ ಕಾರಣಕ್ಕೆ ನಡೆಯೋದಿಲ್ಲ ಅಂತ ಹೇಳಿ. ನಂತರದಲ್ಲಿ ಆ ಮಂತ್ರದ ಶಕ್ತಿಯ ಸಮಯ ಎಂಬತಕ್ಕಂಥದ್ದು ನಮ್ಮ ಭೂಮಂಡಲದಲ್ಲಿ ಏನಾದ್ರೂ ನಿಗದಿಯಾಗಿದ್ರೆ, ನಾನು ಇಷ್ಟು ಕಾಲದವರೆಗೆ ಇರ್ತೀನಿ, ನಿಮ್ಗೆ ಗೊತ್ತಿದೆ, ಹನುಮತ್ತೆ ಕಲಿಯುಗದ ಅಂತ್ಯದವರೆಗೂ ಕೂಡ ನೀನಿದ್ದು ಸರ್ವ ಜೀವಿಗಳನ್ನ ರಕ್ಷಣೆ ಮಾಡ್ಬೇಕಪ್ಪ ಅಂತ ಶ್ರೀರಾಮಚಂದ್ರ ಹೇಳಿದೆ. ಅದರಿಂದಾಗಿ ಅದು ಇಲ್ಲಿವರೆಗೆ ಇರುತ್ತೆ, ಆ ಮತ್ತೇನ್ ಮುಂದೆ ಹುಟ್ಟೋದಿಲ್ಲ. ಇನ್ನೊಂದು ಯುಗಕ್ಕೆ ಎಲ್ಲರೂ ಒಂದ್ಕೊ ಎಲ್ಲರೂ ಅಂತ ಇದ್ದೇ ಇರ್ತಾರೆ. ಆದ್ರೆ ಇಲ್ಲಿ ಸ್ಥಾನಕ್ಕೆ ಹೇಳಿದೆ, ಸಮಯಕ್ಕೆ ಹೇಳಿದೆ. ಹಾಗೆ ಯಾವುದೇ ಒಂದು ಮಂತ್ರ ಆಗಿರ್ಬೋದು, ದೈವಿಕ ಶಕ್ತಿ ಆಗಿರ್ಬೋದು, ಅವ್ರದ್ದೇ ಆದಂತ ಅವಧಿ ಅಂತ ಇದೆ, ಆ ಅವ್ರದ್ದೇ ಅಂತ ಕಾರ್ಯ ಅಂತ ಇದೆ, ಅವ್ರದ್ದೇ ಅಂತ ಅವ್ರದ್ದೇ ಆದಂತ ವ್ಯಾಪ್ತಿ ಅಂತ ಇದೆ. ಮತ್ತೆ ಅವರು ಕೂಡ ಅವ್ರಿಗೆ ಇಷ್ಟದಂತೆ ಪರಿವರ್ತನೆ ಆಗ್ಲೂ ಕೂಡ ಬಯಸ್ತಾರೆ, ಅವರು ಅನ್ಯ ಲೋಕಗಳಿಗೆ ಹೋಗ್ತಕ್ಕಂಥದ್ದು ಬಯಸ್ತಾರೆ. ಆ ಸಂದರ್ಭದಲ್ಲಿ ಮಂತ್ರಶಕ್ತಿ ದೈವಶಕ್ತಿ, ದೈವಶಕ್ತಿ ಮಂತ್ರಶಕ್ತಿ. ಹಾಗಾಗಿ ಮಂತ್ರ ಯಾವಾಗ ಕಾರ್ಯ ಮಾಡಲ್ಲ ಅನ್ನೋದಕ್ಕೆ ಹಲವು ಕಾರಣಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಯಾರು ಸಾಧನೆಯನ್ನು ಮಾಡಿದಿರಿ, ಪೂಜೆಯನ್ನು ಮಾಡಿದಿರಿ, ಪ್ರಾರ್ಥನೆಯನ್ನು ಮಾಡಿದ್ದೀರಿ, ದೈವದ ಅನುಗ್ರಹ ಕೃಪೆ ಇದೆ ಅಂತ ಸಂದರ್ಭದಲ್ಲಿ ದೈವದ ಪರಿವರ್ತನೆ ಆಗಿರ್ಬೋದು. ಅವರೇ ಸದಾ ನಿಮ್ಮ ಆ ಮನೆಯಲ್ಲಿ, ದೇವಸ್ಥಾನದಲ್ಲಿ, ಊರಲ್ಲಿ, ಜಾಗದಲ್ಲಿ, ನೆಲೆಯಲ್ಲಿ ಇರ್ತಾರೆ. ಆ ರೀತಿಯಾಗಿ ಇರೋದಿಲ್ಲ, ಪರಿವರ್ತನೆ ಆಗ್ತಾನೆ ಇರ್ತಾರೆ. ಇದನ್ನ ಅರಿಯಿರಿ, ಆ ಅದ್ರ ಬಗ್ಗೆ ಗಮನವನ್ನ ಹರಿಸಿ ಪೂಜಾ ಕೈಂಕರ್ಯಗಳಲ್ಲಿ ನಿರತರಾಗಿರಿ. ನೀವು ಕೂಡ ಪರಿವರ್ತನೆ, ಸಮಯ ಕೂಡ ಪರಿವರ್ತನೆ, ಸೃಷ್ಟಿ ಕೂಡ ಪರಿವರ್ತನೆ, ಸಮಸ್ತವೂ ಕೂಡ ಪರಿವರ್ತನೆ. ಯಾವುದು ನಿಶ್ಚಿತ ಮತ್ತು ಯಾವುದೇ ರೀತಿಯಾದಂಥ ತಟಸ್ಥತೆ ಎಂಬತಕ್ಕಂಥದ್ದು ಇಲ್ಲ. ಅದರಿಂದಾಗಿ ಈ ಒಂದು ವಿಷಯದಲ್ಲಿ ಮನಸ್ಥಿತಿಯನ್ನ ಪರಿವರ್ತನೆ ಎಂಬತಕ್ಕಂಥದ್ದನ್ನ ಸ್ವೀಕರಿಸಿ, ಪರಿವರ್ತನೆ ಎಂಬತಕ್ಕಂಥದ್ದನ್ನ ಮನಸ್ಸಲ್ಲಿ ತನ್ನಿ, ಪರಿವರ್ತನೆ ಎಂಬತಕ್ಕಂಥದ್ದನ್ನ ಮನಸ್ಸಿನಲ್ಲಿ ಆಚರಣೆಯನ್ನು ಕೂಡ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನೋವು, ಬಾಧೆಗಳು, ಸಂಕಟಗಳು, ವಿಷಯಗಳು, ಅನ್ಯ ಅಂಶಗಳು ಬರೋದಿಲ್ಲ. ಜ್ಞಾನವೇ ದೈವ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹ, ಮನೆ, ಜೀವನ, ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಸ್ಮೆಲ್ ತಗೊಳ್ಳಿ, ಅವು ವಾಯುತತ್ವದಲ್ಲಿ ಇರ್ತಾವೆ, ಈ ಧೂಪ ಕೂಡ ವಾಯುತತ್ವದಲ್ಲಿ ಇರುತ್ತೆ. ಅದನ್ನೆಲ್ಲ ದಾಳಿ ಮಾಡಿ. ಏನು ಈಗ ನೀರು ಇದ್ದಂಥ ಸಂದರ್ಭದಲ್ಲಿ ಅಗ್ನ ಆಗ್ನೇಯಾಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಅಲ್ಲೇನಾಯ್ತು? ವರುಣಾಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಬೆಂಕಿಯನ್ನ ತಣ್ಣಗೆ ಮಾಡುತ್ತೆ. ವಾಯುವ್ಯಾಸ್ತ್ರವನ್ನ ಪ್ರಯೋಗ ಮಾಡಿದ್ರೆ ಗಾಳಿ ಬರ್ತಾ ಇರ್ತೆ. ಅಂತ ಸಂದರ್ಭದಲ್ಲಿ ಇನ್ಯಾವುದು ತಣ್ಣಗಾಗುತ್ತೆ, ಬೆಂಕಿಯು ಕೂಡ ತಣ್ಣಗಾಗುತ್ತೆ. ಆಗ್ನೇಯಾಸ್ತ್ರ. ಹೀಗೆ ಒಂದಕ್ಕೆ ಪ್ರತಿಬಂಧಕ ಪ್ರತಿರೋಧ ಪ್ರತಿವಿರೋಧ ಅಂತ ಇದ್ದೇ ಇರ್ತವೆ. ಹಾಗಾಗಿ ಈ ಧೂಪದ ಪೌಡರ್ ಕೂಡ ಅಷ್ಟೇ, ಅವುಗಳಲ್ಲಿ ಕೆಟ್ಟ ವಾಯುತತ್ವ ಇರುತ್ತೆ. ಈ ವಾಯುತತ್ವ ಎಂತಕ್ಕಂಥದ್ದು ಏನಿದೆ, ಇದರಲ್ಲಿ ಇರ್ತಕ್ಕಂಥ ಶಕ್ತಿ ಏನಿದೆ, ಅವುಗಳನ್ನ ದೂರೀಕರಿಸ್ತಕ್ಕಂಥದ್ದು, ಸಮಯ ಬಂದ್ರೆ ನಷ್ಟಗೊಳಿಸ್ತಕ್ಕಂಥದ್ದು, ಭಗವಂತನ ಇಚ್ಛೆ ಇದ್ರೆ ಅವುಗಳ ಹಣೆ ಬರ ಇದ್ರೆ ಅವು ಕೂಡ ಒಂದು ಗತಿಯನ್ನ ಆಗ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ಘಟನೆ ನಡೆಯುತ್ತೆ. ಸ್ಮೆಲ್ ತಗೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಗ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ. ಸಂಕಲ್ಪಗಳನ್ನು ಮಾಡಿ ಹಾಕಿ. ವಿಶೇಷವಾಗಿ ಸಂಕಲ್ಪಗಳನ್ನ, ನಿಮ್ಮದೇ ಆದಂಥ ಸಂಕಲ್ಪಗಳನ್ನ ನೀವು ಮಾಡಿ ಹಾಕೋದ್ರೆ ನಿಮ್ಮ ಸಮಸ್ಯೆ ಏನು ಅಂತ ನಿಮ್ಗೆ ಗೊತ್ತಿರುತ್ತೆ. ಆಗ ನಿವಾರಣೆಗೂ ಕೂಡ ದಾರಿ ಆಗುತ್ತೆ. ನಿವಾರಣೆಗೆ ಸಂಕಲ್ಪ ಮಾಡಿ ಹಾಕಿ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಒಂದು ಮೂರು ದಿನ, ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಹೀಗೆಲ್ಲ ಕೂತ್ಕೊಂಡು ಸಂಕಲ್ಪ ಮಾಡಿ ಅದಕ್ಕೆ ನಂತರದಲ್ಲಿ ಹಾಕಿ ಆ ನಿಮ್ಮ ಕಾರ್ಯಗಳು ಸರಿಯಾಗ್ತಾ ಹೋಗ್ತಾವೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತದೆ. ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ದೇಹಕ್ಕೆ ಹಚ್ಕೊಳ್ತಕ್ಕಂಥ ಆಯಿಲ್ ಎರಡು ರೀತಿಯಾಗಿ ಇದೆ. Phone number six three six four two zero five zero seven ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.